ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತಂದರೆ ಲಂಗ ಬ್ಲೌಸು ವಿತ್ ಟಾಪ್ ಕಟ್ಟಿಂಗು ಮತ್ತು ಸ್ಲೀವ್ಸ್ ಕಟ್ಟಿಂಗ್ ಕಲಿಬೇಕಂತ ಇದ್ದರೆ, ಏನಂದರೆ ಲಂಗ ಬ್ಲೌಸ್ ಕಲ್ತಿದ್ದಾರೆ, ಟಾಪ್ ಕೂಡ ಕಲ್ತಿದ್ದಾರೆ, ಜೊತೆಗೆ ಸ್ಲೀವ್ಸು ಕಟ್ಟಿಂಗನ್ನು ಪೇಪರ್ ಕಟ್ಟಿಂಗ್ ಮಾಡಿ ತೋರಿಸಿ ಅಂತ ಹೇಳಿದರು. ಇವರಿಗೆ ನಾನು ಕ್ಲೀನಾಗಿ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಜೊತೆಗೆ ನಿಮ್ಗೆ ಕೂಡ ಹೆಲ್ಪ್ ಆಗಲಿ ಅಂತಂದ್ಬಿಟ್ಟು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ, ಸ್ಲೀವ್ಸ್ ಕಟ್ಟಿಂಗ್ ಯಾವ ರೀತಿ ಅಂತಂದ್ಬಿಟ್ಟು. ಇದು ಬಂದು ರೆಡಿ 5 ಇಂಚು ಸ್ಲೀವು ಅವ್ರಿಗೆ ಹೇಳ್ಕೊಡ್ತಾ ಇರೋದು ನಾನು. ಕರೆಕ್ಟಾಗಿ ನಾವು ರೆಡಿ ಬಂದು 5 ಇಂಚ್ ತೊಗೊಂಡ್ರೆ ನಮಗೆ ಎಕ್ಸ್ಟ್ರಾ ಎಷ್ಟು ತೊಗೋಬೇಕಪ್ಪ ಅಂತಂದರೆ, ಇದು ಬಂದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾನು ಕಟ್ ಮಾಡಿ ತೋರಿಸ್ತಾ ಇರೋದು ಲೈನಿಂಗ್ ಬ್ಲೌಸ್ಗೆ 6 ಇಂಚ್ ತೊಗೊತಾ ಇದ್ದೀನಿ. ಕರೆಕ್ಟಾಗಿ 6 ಇಂಚ್ಗೆ ತೊಗೋಬೇಕಾಗತ್ತೆ. 1 ಇಂಚ್ ಎಕ್ಸ್ಟ್ರಾ. 6 ಇಂಚು ರೆಡಿ ಇತ್ತು ಅಂತಂದರೆ 7 ಇಂಚ್ಗೆ ತೊಗೋಬೇಕು, 7 ಇಂಚ್ ರೆಡಿ ಇತ್ತಂದರೆ 8 ಇಂಚೆ ತೊಗೋಬೇಕು. ಹಂಗೆ ನನಗೆ ಇಲ್ಲಿ ರೆಡಿ ಬಂದು ಅವರು 5 ಇಂಚ್ ಹೇಳಿದ್ದಾರೆ. 5 ಇಂಚ್ಗೆ ಮಾರ್ಕ್ ಮಾಡಿ ತೋರಿಸ್ತಾ ಇರೋದು. ಕರೆಕ್ಟಾಗಿ ನಮಗೆ 5 ಇಂಚು ರೆಡಿ ತೊಗೊಂಡ್ರೆ ಪ್ಲಸ್ 1 ಇಂಚು ಎಕ್ಸ್ಟ್ರಾ ತೊಗೋಬೇಕು. ನೋಡ್ತಾ ಇರ್ಬೋದು, ಕರೆಕ್ಟಾಗಿ 1 ಇಂಚ್ಗೆ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಅವರು ಯಾಕಂದರೆ ಸಡನ್ನಾಗಿ ಅವ್ರಿಗೆ ಅರ್ಥ ಆಗೋದಿಲ್ಲ, ಯಾಕೆ ಏನು ಅಂತ ಕೇಳ್ತಾರೆ. ಮತ್ತು ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ 1 ಇಂಚ್ ತೊಗೋಬೇಕು. ಜೊತೆಗೆ ಸಿಂಗಲ್ ಬ್ಲೌಸ್ ಆಗಿರಿದ್ರೆ 1.5 ಇಂಚನ್ನು ಆ್ಯಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಸಿಂಗಲ್ ಬ್ಲೌಸ್ ಆದರೆ 1.5 ಇಂಚು, ಲೈನಿಂಗ್ ಬ್ಲೌಸ್ ಆದರೆ 1 ಇಂಚನ್ನು ಆ್ಯಡ್ ಮಾಡಿಕೊಂಡ್ರೆ ನಮಗೆ ರೆಡಿಯಾದ ಒಂದು ಸ್ಲೀವ್ಸ್ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಒಂದು ಸ್ಟ್ರೇಟಾಗಿ ಲೈನ್ ಹಾಕ್ಕೊಳ್ಳಿ. 6 ಇಂಚ್ಗೆ ಮಾರ್ಕ್ ಮಾಡ್ಕೊಂಡೆ ಅಲ್ವಾ, ರೆಡಿ ಕರೆಕ್ಟಾಗಿ ರೆಡಿ 5 ಇಂಚು ಪ್ಲಸ್ 1 ಇಂಚು ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡ್ವಿ ಅಂದರೆ ನಮಗೆ ಡೌನಿಂಗ್ ಎಷ್ಟು ತೊಗೋಬೇಕು ಅದನ್ನು ಕ್ಲಿಯರಾಗಿ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಎಕ್ಸ್ಪ್ಲೇನ್ ಮಾಡಿಲ್ಲ ಅಂತಂದರೆ ಅವ್ರಿಗೆ ಅರ್ಥ ಆಗಂಗಿಲ್ಲ. ಅದಕ್ಕೋಸ್ಕರ ಕ್ಲೀನಾಗಿ ಅವ್ರಿಗೆ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. 5 ಇಂಚು ರೆಡಿ ಇತ್ತಂದರೆ ಡೌನಿಂಗ್ ಎಷ್ಟು ತೊಗೋಬೇಕು, 6 ಇಂಚು ರೆಡಿ ಇತ್ತಂದರೆ ಡೌನಿಂಗ್ ಎಷ್ಟು ತೊಗೋಬೇಕು, 7 ಇಂಚು ಇದ್ದರೆ ಎಷ್ಟು ತೊಗೋಬೇಕು ಅಂತಂದ್ಬಿಟ್ಟು ಕ್ಲೀನಾಗಿ ಹೇಳ್ತಾ ಇದ್ದೀನಿ. ಆರ್ಮೋಲ್ ಶೇಪ್ ಯಾವ ರೀತಿ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ ಅವರು. ನಾನು ಬಂದು ಅವ್ರದ್ದು ಕಂಕಣ ಒಂದು ಸುತ್ತಳತೆ ಏನು ಅಳತೆ ಮಾಡ್ಕೋಬೇಕಾಗುತ್ತೆ. ಅಳತೆ ಮಾಡ್ಕೊಂಡಾಗ ಬಂದಿರುವಂಥ ಒಂದು ಮೆಜರ್ಮೆಂಟ್ ಏನಿರುತ್ತೆ ಅಲ್ವ, ಅದನ್ನು ಇಲ್ಲಿ ಅರ್ಧ ಭಾಗ ಮಾಡಿ ತೊಗೋಬೇಕಾಗುತ್ತೆ. ನಾವು ಪೂರ್ತಿ ರೌಂಡು ಒಂದು ಅಳತೆ ಮಾಡ್ಕೊತೀವಲ್ವ ಬಾಡಿ ಮೆಜರ್ಮೆಂಟ್ ಮಾಡಬೇಕಾದ್ರೆ, ಇಲ್ಲಿ ಅರ್ಧ ಇಂಚ್ ಅಂದರೆ ಅದು ಏನಾದರೂ 8 ಆರ್ಮೋಲ್ ಸುತ್ತಳತೆ 8 ಬಂತು ಅಂತಂದರೆ ಇದು ಚಿಕ್ಕ ಮಗು ಆಗಿರೋದ್ರಿಂದ 4 ಇಂಚ್ ತೊಗೋಬೇಕಾಗುತ್ತೆ. ಇಲ್ಲ ನಮಗೆ ದೊಡ್ಡವ್ರಿಗೆ ಆದರೆ 12 13 ಇಂಚ್ ಆ ರೀತಿ ಬರುತ್ತೆ ಕಂಕಳಿನ ಒಂದು ಸುತ್ತಳತೆ. ಆವಾಗ ನೋಡ್ಕೊಂಡ್ಬಿಟ್ಟು ತೊಗೋಬೇಕಾಗತ್ತೆ. ಇವು ಹುಡುಗಿದು ಬಂದು 6 ಇಂಚ್ ಬರ್ತಾ ಇದೆ ಸ್ನೇಹಿತರೆ. ಕಂಕಳಿನ ಒಂದು ಸುತ್ತಳತೆ 6 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ್ವಿ ಅಂತಂದರೆ ಶೇಪು ನೀಟಾಗಿ ಬರುತ್ತೆ. ಇಲ್ಲಿ ಅವ್ರಿಗೆ ಕೇಳ್ತಾ ಇದ್ದಾರೆ 2.5 ಇಂಚು ಅಂದರೆ 4 ಇಂಚು ಸ್ಲೀವ್ ಉದ್ದ ಇತ್ತು ಅಂದರೆ ಎಷ್ಟು ಇಂಚ್ ತೊಗೋಬೇಕು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಒಂದು ಡೌನಿಂಗ್ ಅನ್ನೋದು ತೊಗೋಬೇಕು. ಅದರದ್ದೇ ಆದ ಒಂದು ಡೌನಿಂಗ್ ಇದೆ, ಅದರದ್ದೇ ಆದ ಒಂದು ಸ್ಲೀವ್ಸ್ ಮೆಜರ್ಮೆಂಟ್ ಇದೆ, ಅದನ್ನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀನಿ ಅಂತ ಹೇಳಿ ಇಲ್ಲಿ ನಾನು ತೋರಿಸ್ತಾ ಇರೋದು. ನೋಡ್ತಾ ಇರ್ಬೋದು.
ಏನಪ್ಪ ಅಂದರೆ ಎಷ್ಟು ಉದ್ದ ಇರುತ್ತೋ ಬ್ಲೌಸ್, ಎಷ್ಟು ಹಾರ್ಮೋಲ್ ಶೇಪ್ ಕಡಿಮೆ ಬರುತ್ತೋ ಅದ್ರ ತಕ್ಕಂಗೆ ಒಂದು ಮೆಜರ್ಮೆಂಟ್ ಇದ್ದೇ ಇರುತ್ತೆ ಸ್ನೇಹಿತರೆ. ತೋರಿಸ್ತಾ ಹೋಗ್ತಾ ಹೋದಂಗೆಲ್ಲ ನಿಮಗೂ ಕೂಡ ಅರ್ಥ ಆಗುತ್ತೆ, ನಿಮ್ಗೆ ಕೂಡ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಟಾಗಿ ಅವ್ರದ್ದು ರೆಡಿ ಬಂದು 6 ಇಂಚು, ಅಂದರೆ ಕಂಕಳಿನ ಒಂದು ಸುತ್ತಳತೆ 6 ಇಂಚಿದೆ, ಅಂದರೆ ಟೋಟಲ್ ಸುತ್ತಳತೆ 12 ಇಂಚು, ಅದರಲ್ಲಿ ಅರ್ಧ ಭಾಗ ಮಾಡಿದ್ರೆ 6 ಇಂಚು. ಆ ರೀತಿ ಕರೆಕ್ಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಂಡ್ವಿ ಅಂತಂದರೆ ಮೇಲ್ಗಡೆ ಇಲ್ಲಿಂದ ಕರೆಕ್ಟಾಗಿ 1.5 ಇಂಚ್ ಆಗುವಷ್ಟು ಯಾವುದೇ ರೀತಿ ಒಂದು ಶೇಪ್ ತೆಗಿಬೇಡಿ. ಇಲ್ಲಿ 1.5 ಇಂಚು, ಅಪ್ಪಿ ತಪ್ಪಿ ದೊಡ್ಡವರಿಗಾದರೆ ಒಂದು 2 ಇಂಚ್ ಎಕ್ಸ್ಟ್ರಾ, 2 ಇಂಚ್ ಅಷ್ಟೇ. ಇಲ್ಲಿ ಚಿಕ್ಕ ಮಗು ಆಗಿರೋದ್ರಿಂದ ನಾನು 1.5 ಇಂಚ್ ತೊಗೊತಾ ಇದ್ದೀನಿ, ಯಾಕಂದರೆ ಕಂಕಳು ಅಷ್ಟೊಂದು ದಪ್ಪ ಇಲ್ಲ, ಅದಕ್ಕೋಸ್ಕರ. ಇಲ್ಲಿ 1.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಆ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಕರೆಕ್ಟಾಗಿ ಒಂದು ಶೇಪ್ ಕೊಡಬೇಕು. ಇದು ಇಂಪಾರ್ಟೆಂಟು, ಶೇಪು ಮೇನ್ ಇಂಪಾರ್ಟೆಂಟು ಸ್ನೇಹಿತರೆ. ಕ್ಲೀನಾಗಿ ನೋಡ್ಕೋಬೇಕಾಗುತ್ತೆ. ನಿಮಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನಾನು ಇನ್ನೂ ಕ್ಲೀನಾಗಿ ವೈಟ್ ಪೇಪರಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ಇದು ಏನಪ್ಪ ಅಂದರೆ ಅವ್ರಿಗೆ ಹೇಳ್ಕೊಡ್ತಾ ಕೊಡ್ತಾ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಷ್ಟೇ. ನೋಡ್ತಾ ಇರ್ಬೋದು ಈ ಪಾಯಿಂಟ್ ಏನಿದೆ ಅಲ್ವಾ, ಹಾರ್ಮೋಲ್ ಪಾಯಿಂಟು, ಅಲ್ಲಿಂದ ಕರೆಕ್ಟಾಗಿ 1.5 ಇಂಚ್ ಏನು ಡೌನಿಂಗ್ ತೊಗೊಂಡಿವಲ್ಲ ಮೇಲ್ಗಡೆ, ಆ ಪಾಯಿಂಟ್ಗೂ ಒಂದು ಫ್ರೀ ಹ್ಯಾಂಡಾಗಿ ನಾವು ಒಂದು ಶೇಪ್ ಕೊಡಬೇಕಾಗುತ್ತೆ ಈ ರೀತಿ. ಇದು ಕಂಪಲ್ಸರಿ ನೀವು ರೂಢಿ ಮಾಡ್ಕೋಬೇಕಾಗುತ್ತೆ, ಪ್ರಾಕ್ಟೀಸ್ ಅಂತೂ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ ಈ ಒಂದು ಶೇಪ್ ಕೊಡಬೇಕಾದ್ರೆ. ಯಾಕಂದರೆ ತುಂಬ ಜನಕ್ಕೆ ಬರೋದಿಲ್ಲ ಶೇಪು, ಸ್ಲೀವ್ಸ್ ಶೇಪ್ ಕೊಡೋದು ಯಾವ ರೀತಿ ಅಂತಂದ್ಬಿಟ್ಟು. ಕರೆಕ್ಟಾಗಿ ನಾನು ಮೇಲ್ಗಡೆ ಒಂದು ಹಾಫ್ ಇಂಚು, ಕೆಳಗಡೆ ಒಂದು ಹಾಫ್ ಇಂಚಿಗೆ ನಾವು ಬಿಟ್ಕೊಂಡಿದ್ವಿ. ಇವಾಗ ಕೈ ಒಂದು ಸುತ್ತಳತೆ ಅಂದರೆ ತೋಳಿನ ಒಂದು ಸುತ್ತಳತೆ ಕೆಳಗಡೆ ಏನು ಫಿಟ್ಟಿಂಗ್ ಮಾಡ್ತಿರ್ತೀವಲ್ಲ ಅದು ಎಷ್ಟು ಬರುತ್ತೆ ನೋಡ್ಕೊಂಡ್ಬಿಟ್ಟು ಅವ್ರದ್ದು ಕರೆಕ್ಟಾಗಿ 3 ಬಂತಂದರೆ 3, 3.5 ಬಂತಂದರೆ 3.5ಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಒಂದು ಕಟ್ಟಿಂಗ್ ಮಾಡುವಂಥದ್ದು. ಸ್ನೇಹಿತರೆ, ನಿಮಗೇನಾದ್ರೂ ಇನ್ನೂ ಡೌಟ್ ಇದೆ, ಇನ್ನೂ ಏನಾದರೂ ಮತ್ತು ಬೇರೆ ಏನಾದರೂ ತಿಳಿಸ್ಕೊಡಿ, ಕಟ್ಟಿಂಗ್ ತೋರಿಸ್ಕೊಡಿ, ಸ್ಟಿಚಿಂಗ್ ತೋರಿಸ್ಕೊಡಿ ಅಂತ ಏನಾದರೂ ಕಮೆಂಟ್ ಮೂಲಕ ತಿಳಿಸಿದರೆ ಅಂತಂದರೆ ನಾನು ಖಂಡಿತವಾಗ್ಲೂ ನಿಮಗೆ ತಿಳಿಸೋಕೆ ಅಂದರೆ ನಾನು ಕಲಿಸೋಕೆ ಪ್ರಯತ್ನ ಪಡ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ಕಮೆಂಟ್ ಬರಲಿ, ಕಮೆಂಟ್ ಮಾಡಲ್ಲ, ವಿಡಿಯೋ ನೋಡ್ತಾರೆ ಲೈಕು ಕೊಡಲ್ಲ, ಕಮೆಂಟ್ ಮಾಡಲ್ಲ. ಆದಷ್ಟು ಕಮೆಂಟು ಮತ್ತು ಲೈಕು ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ರೆಡಿ ಆಯಿತು. ಇವಾಗ ಫ್ರಂಟು ಶೇಪ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಅವ್ರ ಜೊತೆ ಕಲಸ ಕಲಸ ನಿಮಗೆ ಕೂಡ ಹೆಲ್ಪ್ ಆಗಲಿ ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು ಶೇಪ್ ಯಾವ ರೀತಿ ಬಂತು ಅಂತಂದ್ಬಿಟ್ಟು. ಕರೆಕ್ಟಾಗಿ ಈ ರೀತಿ ಬಂದಾದಮೇಲೆ ಫ್ರಂಟಿಗೆ ನಾವು ಶೇಪ್ ತೆಗಿಬೇಕು. ಒಂದು 1/4 ಇಂಚ್ ಆಗುವಷ್ಟು ಒಂದು ಒಳಗಡೆ ಒಂದು ಶೇಪ್ ಕೊಡಬೇಕು ಸ್ನೇಹಿತರೆ. ಯಾಕಂತಂದರೆ ಫ್ರಂಟಲ್ಲಿ ನಾವು ಇವಾಗ ಏನಿದೆ ಬ್ಲೌಸು ಅದನ್ನೇ ಡಿಟ್ಟೋ ನಾವು ಸ್ಟಿಚ್ ಮಾಡಿದ್ವಿ ಅಂತಂದರೆ ಕಂಕ್ಳು ಅಂದರೆ ಫ್ರಂಟಲ್ಲಿ ಕುಪ್ಪೆ ಬರುತ್ತೆ, ಬಟ್ಟೆ ಉಳ್ಕೊಂಡ್ಬಿಡುತ್ತೆ. ಬ್ಯಾಕಿಗೆ ಬೇಕಾದಷ್ಟು ಬಟ್ಟೆ ಫ್ರಂಟಿಗೆ ಬೇಕಾಗಲ್ಲ, ಅದಕ್ಕೋಸ್ಕರ ಎಕ್ಸ್ಟ್ರಾ ಉಳಿದ್ಬಿಡುತ್ತೆ. ಬ್ಲೌಸ್ ಅನ್ನೋದು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರೋದಿಲ್ಲ. ಒಂದು 1/4 ಇಂಚ್ ಆಗುವಷ್ಟು ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ವ, 1/4 ಇಂಚ್ ಆಗುವಷ್ಟು ಒಂದು ಹಾರ್ಮಲ್ ಶೇಪ್ ಪಾಯಿಂಟ್ ಇರುತ್ತಲ್ವ, ಆ ಪಾಯಿಂಟಿಗೂ ಕರೆಕ್ಟಾಗಿ ನಾವು 1.5 ಇಂಚ್ ಡೌನ್ ಮಾಡ್ಕೊಂಡ್ವಲ್ವ, ಆ ಪಾಯಿಂಟಿಗೂ ಕರೆಕ್ಟಾಗಿ ಸೇರಿಸಿ ಒಂದು ಶೇಪ್ ಕೊಟ್ಬಿಟ್ಟು ನೀವು ಕಟ್ಟಿಂಗ್ ಮಾಡ್ಕೊಂಡ್ರಿ ಅಂತಂದರೆ ಯಾವುದೇ ರೀತಿ ಕುಪ್ಪೆ ಬರೋದಿಲ್ಲ. ಫ್ರಂಟಿಗೆ ನೀಟಾಗಿ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ. ಈ ರೀತಿ ಕಟ್ಟಿಂಗನ್ನು ತೋರಿಸ್ಕೊಟ್ಟೆ ಅವ್ರಿಗೆ ನಾನು. ನೆಕ್ಸ್ಟ್ ನೋಡೋಣ ಅವರೆಷ್ಟು ಬೇಗ ಕಲಿತಾರ ಅಂತಂದ್ಬಿಟ್ಟು ಅವರು ಕಟ್ಟಿಂಗ್ ಮಾಡಿರುವಂಥ ಒಂದು ಸ್ಲೀವ್ಸು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಆದಷ್ಟು ಇವರು ಬೇಗ ಕಲಿತಾರೆ, ಬೇಗ ಫಾಸ್ಟಾಗಿ ಕಲಿತಾರೆ. ನಾನು 15 ಇಂದ 20 ದಿನ ಆಯಿತು ಹೇಳ್ಕೊಡಕತ್ತಿ. ಲಂಗ ಬ್ಲೌಸು, ಟಾಪು, ಬಾಡಿ ಲಂಗ, ಬೆಲ್ಟ್ ಲಂಗ ಎಲ್ಲನೂ ಕಲ್ತಿದ್ದಾರೆ.
ಆದರೆ ಸ್ಲೀವ್ಸು ಪರ್ಫೆಕ್ಟಾಗಿ ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ, ಬಟ್ ಆದರೂ ಡೌಟಲ್ಲೇ ಇದ್ದಾರೆ ಅವರು. ಸ್ಲೀವ್ಸ್ ಕಟ್ಟಿಂಗ್ ಮಾತ್ರ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ ಸ್ಲೀವ್ಸ್ ಮೇನಾಗಿ ನಾವು ಕಲಿಬೇಕಾಗುತ್ತೆ. ಸ್ಲೀವ್ಸ್ ಕಟ್ಟಿಂಗ್ ಬಂತು ಅಂದರೆ ಒಂದು ಅರ್ಧ ಬ್ಲೌಸು ಸ್ಟಿಚಿಂಗ್ ಮಾಡೋದಕ್ಕೆ ಬರುತ್ತೆ ಅಂತಲೇ ಅರ್ಥ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅವರು ಲಂಗ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದಾರೆ, ಆದರೆ ಅವ್ರಿಗಿನ್ನೂ ಡೌಟ್ ಇದೆ, ಹೆಂಗೆ ಏನು ನನಗೆ ಡೌಟ್ ಕ್ಲಿಯರ್ ಮಾಡಿ ಅಂತ ಹೇಳ್ತಿದ್ರು. ಓಕೆ ಬನ್ನಿ ಇನ್ನೂ ಕ್ಲಿಯರಾಗಿ ಹೇಳ್ಕೊಡ್ತೀನಿ ಅಂತಂದ್ಬಿಟ್ಟು ಇವಾಗ ಸ್ಲೀವ್ಸ್ ಕಟ್ಟಿಂಗನ್ನು ತೋರಿಸ್ಕೊಟ್ಟಿದ್ದೀನಿ ಅವ್ರಿಗೆ. ಅರ್ಥ ಆಯಿತು ಇವಾಗ ಅಂತ ಹೇಳಿದ್ದಾರೆ. ನೆಕ್ಸ್ಟು ನೀವು ಕಟ್ಟಿಂಗ್ ಮಾಡ್ಕೊಂಡು ಬನ್ನಿ, ಇದೇ ಮೆಜರ್ಮೆಂಟು ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದೀನಿ. ಓಕೆ ಅಂತ ಹೇಳಿದ್ದಾರೆ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ thank you.